मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
ಅಲ್ಲ, ಈಗ ಬಿಜೆಪಿ ಅವರು ಈಗಾಗಲೇ ಪ್ರತಿಭಟನೆ ಶುರು ಮಾಡಿದ್ದಾರೆ, ಏನು ಬೆಲೆ ಏರಿಕೆ ವಿರುದ್ಧ ನಮ್ಮ ಹೋರಾಟ ಅಂತ ಹೇಳ್ತಾರೆ.
ಅಲ್ಲ, ಈಗ ಅವರ ಪ್ರತಿಭಟನೆ ಮತ್ತು ಆತ್ಮವಂಚಕತನ ಎಲ್ಲಿದೆ ಅಂತ ಹೇಳಿದ್ರೆ, ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಅಶೋಕ್ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡ್ತಾ ಇದ್ರು, ಐವತ್ತು ರೂಪಾಯಿ ಏನು ಹೊರೆ ಆಗಲ್ಲ ಸಿಲಿಂಡರ್ ಬೆಲೆ ಹೆಚ್ಚಳ.
ಹಾ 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 ಎಸ್ ಎಸ್ ಹಾ, ಹಿಪಾಕ್ರಸಿ ಅಲ್ವಾ ಇದು?
ಅರೆ ನಾನ್ಸೆನ್ಸ್, ಏನ್ ಮಾತಾಡ್ತಾ ಇದೀರಿ?
ಹಾ ಹಾ
ಎರಡು ರೂಪಾಯಿ ಬೆಲೆ ಹೆಚ್ಚಳ ಹೆಚ್ಚಳ ಆಗುದಾದ್ರೆ ಐವತ್ತು ರೂಪಾಯಿ ಬೆಲೆ ಹೆಚ್ಚಳ ಹೆಚ್ಚಳ ಆಗಲ್ವಾ?
ಹಾ ಆರು ರೂಪಾಯಿ. ಹಾ ಹೌದು, ನೀವು ಎರಡು ರೂಪಾಯಿ ಪೆಟ್ರೋಲ್ ಡೀಸೆಲ್ ಬೆಲೆ ಎರಡು ರೂಪಾಯಿ ಜಾಸ್ತಿ ಆಗಾದ್ರೆ ಐವತ್ತು ರೂಪಾಯಿ ಡೀಸೆಲ್.
ಎರಡು ರೂಪಾಯಿ ಡೀಸೆಲ್ ಬೆಲೆ ಮಾತ್ರ ಹೆಚ್ಚಳ ಮಾಡಿದ್ರು ರಾಜ್ಯ ರಾಜ್ಯ ಸರ್ಕಾರ, ಪೆಟ್ರೋಲ್ ಬೆಲೆಯನ್ನು ಹೆಚ್ಚಳ ಮಾಡಲಿಲ್ಲ.
ಹಾ ಹೌದು ಹೌದು. ಹಾ
ಡೀಸೆಲ್ ಬೆಲೆ ಎರಡು ರೂಪಾಯಿ ಹೆಚ್ಚಳ ಮಾಡುದು ರಾಜ್ಯದ ಜನತೆಗೆ ಹೊರೆ ಆಗುದಾದ್ರೆ, ಕೇಂದ್ರ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ ತಲಾ ಎರಡು ರೂಪಾಯಿ ಅಬಕಾರಿ ಸುಂಕವನ್ನು ಹೆಚ್ಚು ಮಾಡಿರುವುದು ಮತ್ತು ಸಿಲಿಂಡರ್ ಬೆಲೆಯನ್ನ ಐವತ್ತು ರೂಪಾಯಿ ಹೆಚ್ಚಿಸೋದು ಹೊರೆ ಆಗಲ್ವಾ?
ಹ್ಮ್ ಹ್ಮ್
ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಅಶೋಕ್ ಅವರು ಹೇಳ್ತಾರೆ, ಇದೇನ್ ಹೊರೆ ಅಂತ ಅನ್ಸಲ್ಲ ನನಗೆ ಅಂತ.
ಹ್ಮ್
ಅಂದ್ರೆ ಈ they are talking complete rubbish.
Rubbish, blindly blindly ಆಗಿ ಮಾತಾಡ್ತಾರ ಅಥವಾ ಜನನ್ನ ಮೋಸ,
No no it is not blind, ಅದೊಂದು ವಂಚಕತನ,
ವಂಚಕತನ, ಮೋಸ. ಹೌದು ಹೌದು ಹೌದು. ಮತ್ ಜನಕ್ಕೆ ಜನಕ್ಕೆ
ಅದೊಂದು ಮೋಸ. ನೀವು ಬ್ಲೈಂಡ್ ಕುರುಡು ಕುರುಡಾಗಿ ಮಾತಾಡೋದಲ್ಲ ಅದು, ಅದೊಂದು ಮೋಸ.
ಹಾ ಹ್ಮ್ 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 ಹ್ಮ್
ಅದರಿಂದ ಬಿಜೆಪಿ ಅವ್ರಿಗೆ ಏನಾದ್ರೂ ನಿಜವಾಗಿಯೂ ಕರ್ನಾಟಕದ ಜನರ ಬಗ್ಗೆ ಕಾಳಜಿ ಇದ್ದಿದ್ರೆ ಯಾವ ಪ್ರತಿಭಟನೆಯನ್ನ ಕಾಂಗ್ರೆಸ್ ವಿರುದ್ಧ ಶುರು ಮಾಡಿದ್ರು ಅವರು ಅಲ್ಲಿ ಮೋದಿ ಪ್ರತಿಕೃತಿಯನ್ನು ದಹಿಸ ದಹಿಸಬೇಕಾಗಿತ್ತು, ಮೋದಿಯ ವಿರುದ್ಧನೂ ಘೋಷಣೆ ಕೂಗ್ಬೇಕಿತ್ತು.
ಹ್ಮ್ ಹ್ಮ್ ಹೌದು. ಹ್ಮ್
ಹಾಗಾಗಿ ಅವರು ಬೆ ಎಲ್ಲಾ ವಸ್ತುಗಳ ಪೆಟ್ರೋಲಿಯಂ ಉತ್ಪನ್ನಗಳ ಬೆಲೆ ಏರಿಸಿರ್ತಕ್ಕಂಥ ಮೋದಿಯನ್ನ ಹೊಗಳಿ ಜಿಂದಾಬಾದ್ ಕೂಗಿ, ಬೇ ಕೇವಲ ಡೀಸೆಲ್ ಮೇಲೆ ಎರಡು ರೂಪಾಯಿ ಹೆಚ್ಚಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡುದು it is a complete politically motivated movement.
ಹ್ಮ್ ಹ್ಮ್ Movement, yes.
ಅಲ್ಲಿ ಜನತೆಯ ಯಾವ ಹಿತಾಸಕ್ತಿಯೂ ಇಲ್ಲ.
ಹ್ಮ್
ಹಾಗಾಗಿ B J P is always a party of double standard.
Hmm hmm.
They are proved again that they are double standard party.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.